ಆಚಾರ್ಯರ ಟೀಕಾಕೃತ್ಪಾದರ ನ್ಯಾಯಸುಧಾ ಪಂಕ್ತಿಗಳ ಅರ್ಥ ನಿಜವಾಗಿಯೂ ಕೂಡ ನಮಗ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ಪರಿಮಳ ಅನ್ನೋ ರಾಯರ ವ್ಯಾಖ್ಯಾನ ಇಲ್ಲದೆ ನಮಗೆ ಇಬ್ಬರ ಹಾರ್ದವೂ ಕೂಡ ಇವತ್ತಿನ ದಿನ ಅರ್ಥ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಅತ್ಯುತ್ತಮವಾದ ಮಹೋನ್ನತವಾದ ಗ್ರಂಥಕ್ಕೆ ಪರಿಮಳ ಎನ್ನುವ ವ್ಯಾಖ್ಯಾನವನ್ನ ಬರೆದು ಆಸ್ತಿಕ ಸಮಾಜಕ್ಕೆ ನೀಡಿದ ಯಾವ ರಾಘವೇಂದ್ರ ತೀರ್ಥರು ಇದ್ದಾರೆ, ಅಂತಹ ರಾಘವೇಂದ್ರ ತೀರ್ಥರಿಗೆ ನಾವು ನಮಸ್ಕಾರವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಕೃಷ್ಣಾವಧೂತರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತ ಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ತೀರ್ಥರ ಸಹಸ್ರನಾಮಗಳ ಚಿಂತನೆಯಲ್ಲಿ ಇವತ್ತಿನ ದಿನ
ॐ ओतत्वेत्याद्यनुव्याख्यासुधा भावार्थदर्शिने नमः।
ರಾಯರಿಗೆ ಒಂದು ಬಿರುದು ಪರಿಮಳಾಚಾರ್ಯರು ಅಂತ ರಾಘವೇಂದ್ರ ತೀರ್ಥರಿಗೆ ಒಂದು ಬಿರುದನ್ನ ಕೊಟ್ಟಿದೆ. ಯಾವ ಕಾರಣಕ್ಕೋಸ್ಕರ ರಾಯರಿಗೆ ಪರಿಮಳಾಚಾರ್ಯರು ಅಂತ ಬಿರುದನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ರಾಯರ ದೇಹದಿಂದ ಪರಿಮಳ ಬರುತ್ತೆ ಅಥವಾ ಇನ್ಯಾವುದೋ ಸುಗಂಧ ಭರಿತವಾದ ದ್ರವ್ಯಗಳನ್ನ ತಮ್ಮ ದೇಹದ ಮೇಲೆ ಲೇಪಿಸಿಕೊಂಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ರಾಘವೇಂದ್ರ ತೀರ್ಥರಿಗೆ ಪರಿಮಳಾಚಾರ್ಯರು ಅಂತ ಬಿರುದನ್ನು ಕೊಟ್ಟಿದ್ದಲ್ಲ ಹೊರತು ಶ್ರೀಮಠ್ ಟೀಕಾಕೃತ್ಪಾದರು ಮಳಖೇಡ ನಿವಾಸಿಗಳಾದ ಯಾವ ಜಯತೀರ್ಥರು ಇದ್ದಾರೆ, ಶ್ರೀಮಠ್ ಟೀಕಾಕೃತ್ಪಾದರ ಅತ್ಯದ್ಭುತವಾದ ಗ್ರಂಥ ನ್ಯಾಯಸುಧಾ ಎನ್ನುವ ಗ್ರಂಥ. ಇಂಥ ನ್ಯಾಯಸುಧಾ ಎಂಬ ಗ್ರಂಥಕ್ಕೆ ನಾವು ಪರಂಪರೆಯನ್ನ ನೋಡಿಕೊಂಡು ಬಂದಾಗ ಅನೇಕ ವ್ಯಾಖ್ಯಾನಕಾರರು ಇವತ್ತಿನ ದಿನ ವ್ಯಾಖ್ಯಾನವನ್ನ ರಚನೆ ಮಾಡಿಕೊಟ್ಟಿದ್ದಾರೆ ನ್ಯಾಯಸುಧಾ ಗ್ರಂಥಕ್ಕೆ. ವಾಕ್ಯಾರ್ಥ ಚಂದ್ರಿಕಾಕಾರರು, ಯಾದವಾರ್ಯರು, ಸತ್ಯವ್ರತ ತೀರ್ಥರು, ಶ್ರೀನಿವಾಸ ತೀರ್ಥರು, ರಾಮಚಂದ್ರ ತೀರ್ಥರು, ಹಾಗೆ ರಾಘವೇಂದ್ರ ತೀರ್ಥರ ವ್ಯಾಖ್ಯಾನವೂ ಕೂಡ ನ್ಯಾಯಸುಧಾ ಗ್ರಂಥಕ್ಕೆ ಇದೆ. ಆ ವ್ಯಾಖ್ಯಾನದ ಹೆಸರು ಪರಿಮಳ ಅಂತ. ಹಾಗಾಗಿ ರಾಯರಿಗೆ ಹೆಸರು ಏನು ಅಂತ ಹೇಳಿದ್ರೆ ಪರಿಮಳಾಚಾರ್ಯರು ಅಂತ. ಈ ಕಾರಣಕ್ಕೋಸ್ಕರ ರಾಘವೇಂದ್ರ ತೀರ್ಥರನ್ನ ಕರೀತಾರೆ. ರಾಯರ ವ್ಯಾಖ್ಯಾನದ ಕೌಶಲ್ಯ ಸ್ವತಃ ರಾಘವೇಂದ್ರ ತೀರ್ಥರೇ ಟೀಕಾಕೃತ್ಪಾದರು ಬರೆದ ನ್ಯಾಯಸುಧಾ ಗ್ರಂಥದ ಮಹತ್ವವನ್ನ ತಿಳಿಸ್ತಾ ನಮಗೆ ಒಂದು ಮಾತನ್ನ ಹೇಳ್ತಾರೆ. ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತಿ ಗರ್ಭಿತ ಪ್ರತಿಭಾತಿ ಸುಧಾ ಅಥಾಪಿ ಗ್ರಂಥಾಲ್ಪತ್ವಾಯ ನೋಚ್ಯತೆ. ಟೀಕಾಕೃತ್ಪಾದರು ಬರೆದ ಯಾವ ನ್ಯಾಯಸುಧಾ ಗ್ರಂಥ ಇದೆ, ಈ ಗ್ರಂಥದ ಮಹತ್ವವನ್ನ ನಾವು ಏನು ಅಂತ ವರ್ಣಿಸಬೇಕು? ಕೆಲವರ ವಾಕ್ಯಗಳನ್ನಾಗಲಿ ಪದ್ಯಗಳನ್ನಾಗಲಿ ವ್ಯಾಖ್ಯಾನವನ್ನ ಮಾಡ್ಲಿಕ್ಕೆ ಕೂತ್ರೆ ಯಾಕಪ್ಪ ಈ ಪದ್ಯಗಳಿಗೆ ವ್ಯಾಖ್ಯಾನವನ್ನ ಮಾಡಬೇಕು ಅಂತ ಅನಿಸುತ್ತೆ. ರಾಯರ ಅಂತರಂಗದಿಂದ ಬಂದಿರತಕ್ಕಂತಹ ಮಾತು ಟೀಕಾಕೃತ್ಪಾದರು ಬರೆದ ನ್ಯಾಯಸುಧಾ ಗ್ರಂಥದ ಪ್ರತಿಯೊಂದು ಅಕ್ಷರ, ಪ್ರತ್ಯಕ್ಷರಂ ಪ್ರತಿ ಪದಂ, ಪ್ರತಿ ಪದವೂ ಕೂಡ ಅನೇಕಾಕೂತಿ ಗರ್ಭಿತ, ಅನೇಕ ಗೂಢವಾದ ಅಭಿಪ್ರಾಯಗಳಿಂದ ಕೂಡಿರ್ತಕ್ಕಂತಹ ಅತ್ಯದ್ಭುತವಾದ ಗ್ರಂಥ ಅದು ನ್ಯಾಯಸುಧಾ ಗ್ರಂಥ. ಹಾಗಾಗಿ ಟೀಕಾಕೃತ್ಪಾದರ ಪ್ರತಿಯೊಂದು ಅಕ್ಷರಕ್ಕೂ ಪ್ರತಿಯೊಂದು ಪದಕ್ಕೂ ನಾವು ವ್ಯಾಖ್ಯಾನವನ್ನ ಮಾಡ್ಲಿಕ್ಕೆ ಹೊರಟ್ರೆ ಈ ವ್ಯಾಖ್ಯಾನ ಮುಗಿಲಿಕ್ಕೆ ಸಾಧ್ಯವೇ ಇಲ್ಲ. ಗ್ರಂಥವನ್ನ ಅಧ್ಯಯನ ಮಾಡತಕ್ಕಂತಹ ವ್ಯಕ್ತಿಗಳು ಇವತ್ತಿನ ದಿನ ಅಧ್ಯಯನವನ್ನ ಮಾಡದೇ ಇರತಕ್ಕಂತಹ ಪ್ರಸಂಗ ಬಂದು ಬಿಟ್ಟೀತು. ಅಥಾಪಿ ಗ್ರಂಥಾಲ್ಪತ್ವಾಯ, ಹಾಗಾಗಿ ಎಷ್ಟು ಅತ್ಯಂತ ಅವಶ್ಯವಾಗಿದನೋ ಅಷ್ಟನ್ನ ಮಾತ್ರ ಇವತ್ತಿನ ದಿನ ನಾವು ವ್ಯಾಖ್ಯಾನವನ್ನ ಮಾಡ್ತೇವೆ ಅಂತ ಹೇಳಿ ಟೀಕಾಕೃತ್ಪಾದರ ನ್ಯಾಯಸುಧಾ ಗ್ರಂಥಕ್ಕೆ ವ್ಯಾಖ್ಯಾನವನ್ನು ಬರೆದಿರ್ತಕ್ಕಂಥ ಮಹನೀಯರು ಅದು ರಾಘವೇಂದ್ರ ತೀರ್ಥರು, ಅವಧೂತ ಶಿರೋಮಣಿಗಳು. ಅವರು ಹೇಳ್ತಾರೆ, ಟೀಕಾಕೃತ್ಪಾದರು ಬರೆದ ನ್ಯಾಯಸುಧಾ ಗ್ರಂಥದ ಅಧ್ಯಯನವನ್ನು ಇವತ್ತಿನ ದಿನ ಯಾರು ಮಾಡ್ತಾರೋ ಅವನಿಗೇನು ಫಲ ಅಂತ ಹೇಳಿದ್ರೆ, ಯಾರೊಬ್ಬ ಜಾತಕದಲ್ಲಿ ಏಕಾದಶ ಸ್ಥಾನದಲ್ಲಿ ಯೇ ಯೇ ಗ್ರಹಾಹ ಏಕಾದಶ ಸ್ಥಾನೇಶು ಸ್ಥಿತಾಃ ತೇಷಾಂ ಗ್ರಹಾಣಾಂ ಸಕಾಶಾತ್ ಶುಭ ಏಕಾದಶ ಸ್ಥಾನ ಫಲಾವಾಪ್ತ್ಯರ್ಥಂ. ಉತ್ತಮವಾದ ಗ್ರಹಗಳು ಏಕಾದಶ ಮನೆಯಲ್ಲಿ ಇದ್ದರೆ ಯಾವ ಫಲ ಇವತ್ತಿನ ದಿನ ಆ ವ್ಯಕ್ತಿ ಪಡೀತಾನೋ ಆ ಎಲ್ಲ ಫಲಗಳೂ ಕೂಡ ಇವತ್ತಿನ ದಿನ ಟೀಕಾಕೃತ್ಪಾದರ ನ್ಯಾಯಸುಧಾ ಗ್ರಂಥದ ಅಧ್ಯಯನವನ್ನ ಮಾಡತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇವತ್ತಿನ ದಿನ ಆ ಫಲ ದೊರಕತ್ತೆ ಅಂತ ಅವಧೂತ ಶಿರೋಮಣಿಗಳು ಹೇಳಿರ್ತಕ್ಕಂಥ ಮಾತು. ವಾದಿರಾಜ ಗುರು ಸಾರ್ವಭೌಮರು, ವ್ಯಾಸತೀರ್ಥರ ಸಮಕಾಲೀನರಾಗಿರ್ತಕ್ಕಂತಹ ವಾದಿರಾಜ ಗುರು ಸಾರ್ವಭೌಮರು ಸುಧಾಯ ಶ್ರೀಕರತ್ವೇ ವಯಮೇವ ಸಾಕ್ಷಿಣಃ ಅಂತ ಘಂಟಾಘೋಷವಾಗಿ ಇವತ್ತಿನ ದಿನ ಹೇಳಿರ್ತಕ್ಕಂಥ ಮಹನೀಯರು ಅದು ವಾದಿರಾಜ ತೀರ್ಥರು. ನ್ಯಾಯಸುಧಾ ಗ್ರಂಥದ ಅಧ್ಯಯನದ ಫಲ ಕೇವಲ ಭೌತಿಕ ಸಂಪತ್ತನ್ನ, ಅಪಾರವಾದ ಹೇರಳವಾದ ಭೌತಿಕ ಸಂಪತ್ತನ್ನಷ್ಟೇ ಕೊಡೋದಲ್ಲ, ಆಧ್ಯಾತ್ಮಿಕ ಸಂಪತ್ತನ್ನು ಕೂಡ ಇವತ್ತಿನ ದಿನ ಟೀಕಾಕೃತ್ಪಾದರ ನ್ಯಾಯಸುಧಾ ಗ್ರಂಥದ ಅಧ್ಯಯನದಿಂದ ಇವತ್ತಿನ ದಿನ ನಮಗೆ ದೊರೆಯುತ್ತೆ. ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಟೀಕಾಕೃತ್ಪಾದರು ಬರೆದ ಯಾವ ನ್ಯಾಯಸುಧಾ ಎಂಬ ಗ್ರಂಥ ಇದೆ, ಆಚಾರ್ಯರು ಬ್ರಹ್ಮಸೂತ್ರಗಳಿಗೆ ವ್ಯಾಖ್ಯಾನ ರೂಪವಾಗಿ ಬರೆದಿರತಕ್ಕಂತಹ ನಾಲ್ಕು ಗ್ರಂಥಗಳಲ್ಲಿ ಒಂದು ಅನುವ್ಯಾಖ್ಯಾನ ಅಂತ ಒಂದು ಗ್ರಂಥ, ಸುಮಾರು ಎರಡು ಸಾವಿರ ಶ್ಲೋಕ ಇರತಕ್ಕಂತಹ ಬೃಹದಾಕಾರವಾಗಿರ್ತಕ್ಕಂತಹ ಗ್ರಂಥ. ಆಚಾರ್ಯರ ಮನಸ್ಥಿತಿ, ಅವರ ಸರ್ವಜ್ಞತ್ವ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ಬ್ರಹ್ಮಸೂತ್ರಗಳಿಗೆ ವ್ಯಾಸರು ವೇದಾರ್ಥ ನಿರ್ಣಾಯಕವಾದ ಪರವಿದ್ಯೆ ಎಂದು ಕರೆಸಿಕೊಂಡಿರ್ತಕ್ಕಂತಹ ಯಾವ ಬ್ರಹ್ಮಸೂತ್ರಗಳು ಇದ್ದಾವೆ, ಇಂಥ ಬ್ರಹ್ಮಸೂತ್ರಗಳಿಗೆ ಆಚಾರ್ಯರು ಕೇವಲ ಒಂದು ಗ್ರಂಥವನ್ನ ಬರೆದ್ರೆ ಸಮಾಧಾನ ಮಾಡಿಕೊಳ್ಳದೆ ಅನೇಕ ಗ್ರಂಥಗಳನ್ನ ರಚನೆ ಮಾಡಿ ಇವತ್ತಿನ ದಿನ ನಮ್ಮ ಸಮಾಜಕ್ಕೆ ನೀಡಿರ್ತಕ್ಕಂತಹ ದೊಡ್ಡ ದಾರ್ಶನಿಕರು ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರು. ಅಂಥ ಮಧ್ವಾಚಾರ್ಯರು ಬರೆದ ಯಾವ ಅನುವ್ಯಾಖ್ಯಾನ ಎಂಬ ಗ್ರಂಥ ಇದೆ, ಬ್ರಹ್ಮಸೂತ್ರಗಳ ಅರ್ಥವನ್ನ ವಿವರಣೆ ಮಾಡಲಿಕ್ಕೆ ಬರೆದಿರ್ತಕ್ಕಂತಹ ಯಾವ ಅನುವ್ಯಾಖ್ಯಾನ ಎಂಬ ಗ್ರಂಥ ಇದೆ, ಈ ಗ್ರಂಥಕ್ಕೆ ವ್ಯಾಖ್ಯಾನ ರೂಪವಾಗಿ ಶ್ರೀಮಟ್ಟೀಕಾಕೃತ್ಪಾದರು ನ್ಯಾಯಸುಧಾ ಎಂಬ ಗ್ರಂಥವನ್ನ ಇವತ್ತಿನ ದಿನ ಸಮಾಜಕ್ಕೆ ರಚನೆ ಮಾಡಿ ಕೊಟ್ಟಿದ್ದಾರೆ. ಇವತ್ತಿನ ದಿನ ಮಠಗಳಲ್ಲಿ ಅನೇಕ ರೀತಿಯಾಗಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ಇದ್ದರೂ ಕೂಡ, ಆದ್ರೆ ಟೀಕಾಕೃತ್ಪಾದರು ಬರೆದ ಯಾವ ನ್ಯಾಯಸುಧಾ ಎಂಬ ಗ್ರಂಥದ ಅಧ್ಯಯನದ ಪರಂಪರೆ ಇದೆ, ಟೀಕಾಕೃತ್ಪಾದರಿಂದ ಆ ಪರಂಪರೆಯಿಂದ ಆರಂಭಿಸಿಕೊಂಡು ಇಲ್ಲಿ ತನಕವೂ ಕೂಡ ಆ ಅಧ್ಯಯನದ ಅವಿಚ್ಛಿನ್ನ ಪರಂಪರೆ ಮುಂದುವರೆದಿದೆ ಅಂತ ಹೇಳಿದ್ರೆ ಆ ಗ್ರಂಥದ ಮಹತ್ವ, ಮೌಲ್ಯ ಎಷ್ಟು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕು. ತುಂಬಾ ಸೊಗಸಾಗಿರ್ತಕ್ಕಂತಹ ಗ್ರಂಥ. ಇಂತಹ ಗ್ರಂಥಕ್ಕೆ ಅನುವ್ಯಾಖ್ಯಾನವನ್ನ ಬರೆದಿದ್ದಾರೆ ಆಚಾರ್ಯರು. ಅದನ್ನೇ ಇಲ್ಲಿ ಕೃಷ್ಣಾವಧೂತರು ನಮಗೆ ತಿಳಿಸಿಕೊಡಬೇಕಾದ್ರೆ, ಓತತ್ವೇತ್ಯಾದ್ಯನುವ್ಯಾಖ್ಯ ಸುಧಾ ಭವಾರ್ಥದರ್ಶಿನೇ ನಮಃ. ಓತತ್ವವಾಚೀಕ್ಯೋಂಕಾರೋ ವಕ್ತ್ಯಸೌ ತದ್ಗುಣೋ ತತಾಂ. ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಅಂತ ಎಂಟು ಅಕ್ಷರಗಳಿಂದ ಕೂಡಿದ ಯಾವ ಈ ಓಂಕಾರ ಇದೆ, ಈ ಓಂಕಾರ ಭಗವಂತನ ಸರ್ವಗುಣ ಪರಿಪೂರ್ಣತ್ವವನ್ನ ಪ್ರತಿಪಾದನೆ ಮಾಡುತ್ತೆ. ಇದು ಹೇಗೆ ಪ್ರತಿಪಾದನೆ ಮಾಡುತ್ತೆ ಅನ್ನೋದನ್ನ ಟೀಕಾಕೃತ್ಪಾದರು ನ್ಯಾಯಸುಧಾ ಗ್ರಂಥದ ಜಿಜ್ಞಾಸಾಧಿಕರಣದಲ್ಲಿ ಅತ್ಯಂತ ಸೊಗಸಾಗಿ ಇವತ್ತಿನ ದಿನ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ವ್ಯಾಸರ ಬ್ರಹ್ಮಸೂತ್ರ, ಆ ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ರೂಪವಾಗಿ ಮಧ್ವಾಚಾರ್ಯರು ರಚನೆ ಮಾಡಿಕೊಟ್ಟ ಅನುವ್ಯಾಖ್ಯಾನ ಎಂಬ ಗ್ರಂಥ, ಆ ಅನುವ್ಯಾಖ್ಯಾನ ಎಂಬ ಗ್ರಂಥಕ್ಕೆ ಶ್ರೀಮಟ್ಟೀಕಾಕೃತ್ಪಾದರು ರಚನೆ ಮಾಡಿದ ನ್ಯಾಯಸುಧಾ ಎಂಬ ಗ್ರಂಥ, ಆ ನ್ಯಾಯಸುಧಾ ಎಂಬ ಗ್ರಂಥಕ್ಕೆ ಅನೇಕ ವ್ಯಾಖ್ಯಾನಕಾರರು ಇವತ್ತಿನ ದಿನ ವ್ಯಾಖ್ಯಾನವನ್ನ ರಚನೆ ಮಾಡಿ ಅಧ್ಯಯನವನ್ನ ಮಾಡತಕ್ಕಂಥ ಅಧ್ಯೇತ್ರಗಳಿಗೆ ಮಹದುಪಕಾರವನ್ನ ಮಾಡಿದ್ದಾರೆ. ನಮ್ಮ ದ್ವೈತ ಸಿದ್ಧಾಂತದ ಒಂದು ಪರಂಪರೆಯನ್ನ ನಾವು ನೋಡೋದು ಅಂತಾದ್ರೆ, ಯಾರು ಪೂರ್ವಿಕರು ಇವತ್ತಿನ ದಿನ ಇದ್ದಾರೆ, ಪ್ರಾಯ ಅವರು ಯಾರೂ ಕೂಡ ತಮ್ಮ ಪೂರ್ವಿಕರ ಗ್ರಂಥಗಳಿಗೆ ವಿರೋಧ ಆಗುವಂತೆ ಯಾವತ್ತೂ ಕೂಡ ವ್ಯಾಖ್ಯಾನವನ್ನ ರಚನೆ ಮಾಡಿಲ್ಲ. ಇದೊಂದು ದ್ವೈತ ಸಿದ್ಧಾಂತದ ಒಂದು ವೈಶಿಷ್ಟ್ಯ. ಆದ್ರೆ ಪ್ರಾಯ ಈ ಇಪ್ಪತ್ತೊಂದನೇ ಶತಮಾನದ ದುರ್ದೈವವೋ ಏನೋ, ಕೆಲವರು ಪಂಡಿತಮ್ಮನ್ಯರಾಗಿರ್ತಕ್ಕಂತಹ ಜ್ಞಾನಿಗಳು ಟೀಕಾಕೃತ್ಪಾದರ ನ್ಯಾಯಸುಧಾ ಗ್ರಂಥದಲ್ಲಿ ಅನೇಕ ತಪ್ಪುಗಳಿದ್ದಾವೆ, ಶಬ್ದಗಳು ವ್ಯರ್ಥವಾದ ಶಬ್ದಗಳನ್ನ ಪ್ರಯೋಗ ಮಾಡಿದ್ದಾರೆ, ಹಾಗೆ ಹೀಗೆ ಅಂತ ಅನೇಕರು ಇವತ್ತಿನ ದಿನ ಎಲ್ಲೋ ಬೆರಳೆಣಿಕೆ ಸಂಖ್ಯೆಯಲ್ಲಿ ಇವತ್ತಿನ ದಿನ ಟೀಕಾಕೃತ್ಪಾದರ ಗ್ರಂಥಗಳನ್ನ ಅಣುಕಿಸುವಂತಹ ಕುಹಕಿಗಳು ಇವತ್ತಿನ ದಿನ ಸೃಷ್ಟಿಯಾಗಿದ್ದಾರೆ. ಇದು ನಮ್ಮ ದುರ್ದೈವವೇ ಸರಿ. ಶ್ರೀಮಧ್ವ ಕಲ್ಪವೃಕ್ಷಸ್ತು ಜಯಾರ್ಯ ಕಾಮಧುಕ್ ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುನಿತ್ರಯ ಮುದಾಕೃತಂ ಅಂತ ಸ್ತೋತ್ರ ಮಾಡಿರ್ತಕ್ಕಂಥವ್ರು. ಟೀಕಾಕೃತ್ಪಾದರನ್ನ ಜಯಾರ್ಯ ಕಾಮಧುಕ್ ಸ್ಮೃತಃ, ಕಾಮಧೇನುಗಳು ಟೀಕಾಕೃತ್ಪಾದರು ಅಂತ ವರ್ಣನೆಯನ್ನ ಮಾಡಿದ್ದಾರೆ. ಇವತ್ತಿನ ದಿನ ನಮ್ಮ ವ್ಯಾಖ್ಯಾನಕಾರರು ಟೀಕಾಕೃತ್ಪಾದರನ್ನ, ಟೀಕಾಕೃತ್ಪಾದರ ಗ್ರಂಥಗಳನ್ನ ಅದರಲ್ಲಿರ್ತಕ್ಕಂಥ ಮೌಲ್ಯಗಳನ್ನ ಕೊಂಡಾಡಿರೋದನ್ನ ನೋಡಿದರೆ ಪ್ರಾಯ ಇವತ್ತಿನ ದಿನ ಯಾವ ಈ ಕುಹಕಿಗಳು ಏನು ಟೀಕಾಕೃತ್ಪಾದರ ಮೇಲೆ, ಅವರ ಗ್ರಂಥಗಳ ಮೇಲೆ ಯಾವುದೋ ಒಂದು ಸಮಾಜಕ್ಕೆ ಅಶ್ರದ್ಧೆಯನ್ನ ಉಂಟು ಮಾಡೋದರಲ್ಲಿ ಆಸಕ್ತ ಆಗ್ತಾ ಇದೆ. ಇದು ಆಶ್ಚರ್ಯ ಉಂಟು ಮಾಡುತ್ತೆ ನಿಜವಾಗ್ಲೂ ಕೂಡ. ಅದರಲ್ಲೂ ಕೂಡ ನಮ್ಮವರೇ ಅಂತ ಹೇಳ್ತಕ್ಕಂಥದ್ದು ಇನ್ನೂ ಒಂದು ದೊಡ್ಡ ನಮ್ಮ ದುರ್ದೈವದ ಸಂಗತಿಯಾಗಿದೆ. ಹಾಗಾಗಿ ಇಂತಹ ಯಾವ ಒಂದು ಮಾತುಗಳಿಗೂ ಕೂಡ ಆಸ್ತಿಕ ಸಮಾಜ ಮಾರು ಹೋಗದೆ ಟೀಕಾಕೃತ್ಪಾದರ ಮೇಲೆ, ಅವರ ಗ್ರಂಥಗಳ ಮೇಲೆ, ಆ ಗ್ರಂಥ ವ್ಯಾಖ್ಯಾ ಆ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡಿರ್ತಕ್ಕಂತಹ ಆ ವ್ಯಾಖ್ಯಾನ ವ್ಯಾಖ್ಯಾಕರ್ತೃಗಳ ಮೇಲೆ ನಾವು ಯಾವತ್ತೂ ಕೂಡ ಅಶ್ರದ್ಧೆಯನ್ನ ತಾಳದೆ ನಮ್ಮ ಶ್ರದ್ಧಾಭಕ್ತಿಯಿಂದ ಆ ಗ್ರಂಥಗಳ ಅಧ್ಯಯನವನ್ನ ಮಾಡಿ ಆ ಟೀಕಾಕೃತ್ಪಾದರ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಅಂತಹ ಟೀಕಾಕೃತ್ಪ ನಿಜವಾಗ್ಲೂ ಕೂಡ ಆಚಾರ್ಯರ ಟೀಕಾಕೃತ್ಪಾದರ ನ್ಯಾಯಸುಧಾ ಪಂಕ್ತಿಗಳ ಅರ್ಥ ನಿಜವಾಗಿಯೂ ಕೂಡ ನಮಗ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ಪರಿಮಳ ಅನ್ನೋ ರಾಯರ ವ್ಯಾಖ್ಯಾನ ಇಲ್ಲದೆ ನಮಗೆ ಇಬ್ಬರ ಹಾರ್ದವೂ ಕೂಡ ಇವತ್ತಿನ ದಿನ ಅರ್ಥ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಅತ್ಯದ್ಭುತವಾದ ವ್ಯಾಖ್ಯಾನವನ್ನ ಆ ಸಮಯದಲ್ಲಿ ಮಾಡಿಕೊಟ್ಟಂತಹ ಮಹನೀಯರು ಇವತ್ತಿನ ದಿನ ರಾಘವೇಂದ್ರ ತೀರ್ಥರು. ಆಚಾರ್ಯರ ಅನುವ್ಯಾಖ್ಯಾನ ಗ್ರಂಥದ ಬಗ್ಗೆ, ಟೀಕಾಕೃತ್ಪಾದರ ನ್ಯಾಯಸುಧಾ ಗ್ರಂಥದ ಬಗ್ಗೆ, ರಾಯರು ಬರೆದ ಪರಿಮಳ ವ್ಯಾಖ್ಯಾನ ಎಂಬ ಗ್ರಂಥದ ಬಗ್ಗೆ ಒಂದೊಂದು ವಿಷಯವನ್ನ ನಾವು ಹೇಳ್ತಾ ಇದ್ವಿ ಅಂತ ಬಿಟ್ರೆ ಅಪಾರವಾದ ಸಮಯ ಇವತ್ತಿನ ದಿನ ಅದಕ್ಕೋಸ್ಕರ ಮೀಸಲಾಗಿ ಇಡಬೇಕಾಗತ್ತೆ. ಅಂತಹ ಅತ್ಯುತ್ತಮವಾದ ಮಹೋನ್ನತವಾದ ಗ್ರಂಥಕ್ಕೆ ಪರಿಮಳ ಎನ್ನುವ ವ್ಯಾಖ್ಯಾನವನ್ನ ಬರೆದು ಆಸ್ತಿಕ ಸಮಾಜಕ್ಕೆ ನೀಡಿದ ಯಾವ ರಾಘವೇಂದ್ರ ತೀರ್ಥರು ಇದ್ದಾರೆ, ಅಂತಹ ರಾಘವೇಂದ್ರ ತೀರ್ಥರಿಗೆ ನಾವು ನಮಸ್ಕಾರವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಕೃಷ್ಣಾವಧೂತರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ರಾಯರಿಗೆ ರಾಯರು ಅಂತ ಕರೆಯೋದಕ್ಕಿಂತಲೂ ಕೂಡ ಪರಿಮಳಾಚಾರ್ಯರು ಅಂತ ಕರೆದ್ರೆ ತುಂಬಾ ಅವರಿಗೆ ಪ್ರೀತಿ ಆಗತ್ತೆ. ತನ್ಮೂಲಕ ಟೀಕಾಕೃತ್ಪಾದರ ಸ್ಮರಣೆ, ತನ್ಮೂಲಕ ಅನುವ್ಯಾಖ್ಯಾನ ಕರ್ತೃಗಳಾದ ಆಚಾರ್ಯರ ಸ್ಮರಣೆ, ತನ್ಮೂಲಕ ವ್ಯಾಸರ ಸ್ಮರಣೆಯನ್ನ ಮಾಡಿದಂಗ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ರಾಯರಿಗೆ ಇವತ್ತಿನ ದಿನ ಪರಿಮಳಾಚಾರ್ಯರು ಅಂತ ಕರೆದಿದ್ದಾರೆ. ಇಂತಹ ಗ್ರಂಥಕರ್ತೃಗಳಾದ ದಾರ್ಶ ಆಸ್ತಿಕ ಸಮಾಜಕ್ಕೆ ಮಹೋನ್ನತ ಕೊಡುಗೆಯನ್ನು ನೀಡಿರ್ತಕ್ಕಂತಹ ಪರಿಮಳಾಚಾರ್ಯರಿಗೆ ನಾವು ನಮಸ್ಕಾರವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಕೃಷ್ಣಾವಧೂತರು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ.